ನಮಸ್ಕಾರ ವೀಕ್ಷಕರೇ, Ibbani ಚಾನೆಲ್ಗೆ ಸ್ವಾಗತ. ನಿಮ್ಮೆಲ್ಲರ ಹಾರೈಕೆ ನಮಗೆ ಸದಾ ಇರಲಿ. ಇದೇ ರೀತಿ ನಮ್ಮ ವಿಡಿಯೋಗಳನ್ನು ಪ್ರೋತ್ಸಾಹಿಸಿರಿ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಹಾಗೆಯೇ ನಮ್ಮ ಕಥೆಯನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಇಂದಿನ ಕತೆ ನನ್ನ ಪ್ರೀತಿಯನ್ನರಸಿ ಪಾರ್ಟ್ ಸೆವೆನ್, ಕೊನೆಯ ಭಾಗ. ಆದರೆ ನನಗೆ ನಿಜ ವಿಷಯ ಗೊತ್ತಿದೆ ಎಂದು ತೋರಿಸಿಕೊಂಡು ಕೊನೆ ದಿನಗಳಲ್ಲಿ ನಿಮ್ಮಿಬ್ಬರ ಕನಿಕರವನ್ನು ಪಡೆದು ಸಾಯುವ ಇಚ್ಛೆ ನನಗಿರಲಿಲ್ಲ. ಅದಕ್ಕೆ ಏನೂ ತಿಳಿಯದವಳ ಹಾಗೆ ಇದ್ದುಬಿಟ್ಟೆ. ಕೃತಿ, ಇಷ್ಟು ದಿನ ನಿನ್ನ ಲಿಖಿತ್ನನ್ನು ನನ್ನ ಜೊತೆಗಿರಿಸಿಕೊಂಡಿದ್ದಕ್ಕೆ ನನ್ನನ್ನು ಕ್ಷಮಿಸುವೆಯಾ? ಅವನೆಂದಿಗೂ ನಿನ್ನವನೇ. ನಿನ್ನ ಪ್ರೀತಿಯನ್ನು ನಾನು ಕಸಿದುಕೊಂಡಿದ್ದಕ್ಕೆ ದಿನವೂ ಆದರೆ ಅವನ ವಿಷಯದಲ್ಲಿ ನಾನು ಸ್ವಾರ್ಥಿಯಾಗಿದ್ದೆ. ನನ್ನನ್ನು ತಂದೆ ತಾಯಿಗಿಂತ ಹೆಚ್ಚಾಗಿ ಪ್ರೀತಿಸುತ್ತಿದ್ದ ನನ್ನ ಅಣ್ಣ ಈ ಜಗವನ್ನು ಬಿಟ್ಟು ಹೋದಾಗ ನಾನು ಜೀವನದಲ್ಲಿ ಒಂಟಿಯಾಗಿದ್ದೆ. ನಿಖಿತ್ನನ್ನು ಮನಸಾರೆ ಪ್ರೀತಿಸುತ್ತಿದ್ದ ನಾನು ಅವನನ್ನೇ ಸರ್ವಸ್ವ ಎಂದುಕೊಂಡಿದ್ದೆ. ಆದರೆ ದೇವರ ಲೆಕ್ಕಾಚಾರ ಬೇರೆಯಾಗಿತ್ತು. ನಿಖಿತ್ ತುಂಬ ಒಳ್ಳೆಯವ, ಅವನನ್ನು ಎಂದಿಗೂ ಒಂಟಿಯಾಗಿರಲು ನೀನು ಬಿಡಬೇಡ. ನನ್ನೊಂದಿಗೆ ಸ್ವಲ್ಪವಾದರೂ ಕನಿಕರವಿದ್ದರೆ ನೀನು ಅವನನ್ನು ಸ್ವೀಕರಿಸಬೇಕು ಎಂದು ಹೇಳುತ್ತಾ ಅಳುತ್ತಿದ್ದಳು. ಪ್ಲೀಸ್ ಮೇರಿ, ಏನು ಮಾತನಾಡಬೇಡ, ಸುಮ್ಮನೆ ಇರು. ಇಲ್ಲ ಕೃತಿ, ಇಂದಲ್ಲದಿದ್ದರೆ ನಾನು ಎಂದೆಂದಿಗೂ ಮಾತನಾಡಲಾರೆ. ನೀನು ನಿಖಿತನ್ನು ತಪ್ಪು ತಿಳಿದಿದ್ದೆ. ಅವನು ತುಂಬ ಒಳ್ಳೆಯವನು. ಪ್ಲೀಸ್, ಇನ್ನು ಮುಂದೆ ಅವನು ನಿನ್ನವನು. ನಾನು ಅವನ ಬಾಳಲ್ಲಿದ್ದೆ ಎಂಬುದನ್ನು ನೀನು ಮರೆತು ಬಿಡು. ಅವನನ್ನು ಮರೆಯುವ ಹಾಗೆ ಮಾಡು ಕೃತಿ. ಇದು ನಿನ್ನಿಂದ ಕಸಿದುಕೊಂಡ ವಸ್ತುವನ್ನು ನಿನಗೆ ಹಿಂದಿರುಗಿಸುತ್ತಿದ್ದೇನೆ ಎಂದು ನಿಖಿತ್ನ ಕೈಯನ್ನು ಕೃತಿಯ ಕೈಯಲ್ಲಿಟ್ಟ ಮೇರಿ ನಗುತ್ತಲೇ ಅವರೊಂದಿಗೆ ಬೀಳ್ಕೊಡುತ್ತಾ ಉಸಿರನ್ನು ನಿಲ್ಲಿಸಿದ್ದಳು. ತಕ್ಷಣವೇ ಏನಾಗುತ್ತಿದೆ ಎಂದು ತಿಳಿಯದೆ ನಿಖಿತ್ ಮತ್ತು ಕೃತಿ ಜೋರಾಗಿ ಕಿರುಚಿದರು. ಆದರೆ ಮೇರಿಯು ಬಾರದ ಲೋಕಕ್ಕೆ ಹೋಗಿದ್ದಳು. ಅಜಿತ್ ಅಲ್ಲಿಗೆ ಬರುವಷ್ಟರಲ್ಲಿ ಮೇರಿಯ ಫೋಟೋದ ಮುಂದೆ ಪ್ರೀತಿ ಮತ್ತು ನಿಖಿತ್ ಕಣ್ಣೀರಿಡುತ್ತಿದ್ದರು. ಎಲ್ಲ ವಿಷಯ ತಿಳಿದ ಅಜಿತ್ ಏನು ಹೇಳಬೇಕೆಂದು ತೋಚದೆ ಈ ನಿರ್ಣಯವನ್ನು ಕಾಲಕ್ಕೆ ಬಿಟ್ಟು ಇಬ್ಬರೊಂದಿಗೆ ಮಾತನಾಡಿ ಒಂದು ಒಳ್ಳೆಯ ವಿಷ ತೀರ್ಮಾನಕ್ಕೆ ಬನ್ನಿ ಎಂದು ಹೇಳುತ್ತಾ ಅವನು ಭಾರತಕ್ಕೆ ಮರಳಿದನು. ಕೆಲವು ದಿನಗಳು ಕಳೆಯಿತು. ನಿಖಿತ್ ಕೃತಿ ಇನ್ನೂ ಪರಸ್ಪರ ಗಂಡ ಹೆಂಡತಿ ಎಂಬ ಭಾವ ತಳೆದಿರಲಿಲ್ಲ. ಅದರಲ್ಲೂ ನಿಖಿತ್ಗೆ ಮೇರಿಯ ಸಾವಿನಿಂದ ಚೇತರಿಸಿಕೊಳ್ಳಲು ಆಗುತ್ತಲೇ ಇರಲಿಲ್ಲ. ಅವನು ಒಬ್ಬ ಸಾಧು ಮನುಷ್ಯನಾಗಿದ್ದ. ಯಾವುದೇ ಅಹಂಕಾರ ಅವನಲ್ಲಿರಲಿಲ್ಲ. ಕೃತಿ ತನ್ನಿಂದ ಆದಷ್ಟು ಅವನನ್ನು ಮೊದಲಿನ ಸ್ಥಿತಿಗೆ ತರಲು ಯತ್ನಿಸಿದಳು. ಏನೇ ಮಾಡಿದರೂ ಅವನ ಮಂಕುತನ ಬಿಡಲಿಲ್ಲ. ಆಫೀಸಿಗೆ ಹೋದರೂ ಮನೆಗೆ ಬಂದರೂ ಅವನ ಮನಸ್ಥಿತಿಯಲ್ಲಿ ಯಾವುದೇ ಬದಲಾವಣೆಯಾಗಲಿಲ್ಲ. ಅವನ ಈ ಬೇಸರಕ್ಕೆ ಬದಲಾವಣೆ ತರಲು ಕೃತಿಯು ಕೊನೆಗೆ ಭಾರತಕ್ಕೆ ಹಿಂದಿರುಗುವ ಯೋಚನೆ ಮಾಡಿದಳು. ಈ ವಿಷಯವನ್ನು ಅವನಿಗೆ ತಿಳಿದುಕೊಳ್ಳು ತಿ ಹೇಳಬೇಕೆನ್ನುವಷ್ಟರಲ್ಲಿ ನಿಖಿತ್ ತನ್ನ ಕೆಲಸವನ್ನು ಮತ್ತೆ ಭಾರತಕ್ಕೆ ವರ್ಗಾಯಿಸಿಕೊಂಡು ಕೃತಿಯೊಂದಿಗೆ ಭಾರತದಲ್ಲಿಯೇ ನೆಲೆಸುವ ಸಲಹೆಯನ್ನು ಅವಳ ಮುಂದಿಟ್ಟನು.
ಇಬ್ಬರ ಮನಸ್ಸು ತಿಳಿಯಾಗಿತ್ತು. ಮನೆಗೆ ಫೋನಾಯಿಸಿ ತಮ್ಮ ನಿರ್ಧಾರ ತಿಳಿಸಿದಳು ಕೃತಿ. ಅಮೆರಿಕಾದಲ್ಲಿ ನಡೆದ ಘಟನೆಗಳೇನೂ ತಿಳಿಯದ ತಂದೆ ತಾಯಿ ಮಗ ಸೊಸೆ ತಮ್ಮೊಡನೆ ನೆಲೆಸುವರೆಂದು ತಿಳಿದು ಸಂತೋಷದಿಂದ ಕುಣಿದಾಡಿದರು. ಅಜಿತ್ ತನ್ನ ತಂಗಿಯ ಬಾಳಲ್ಲಿ ಬಂದ ಕಾರ್ಮೋಡ ತಾನಾಗಿಯೇ ಕರಗಿ ಹೋಗಿದ್ದು ಕಂಡು ಸಮಾಧಾನದ ನಿಟ್ಟುಸಿರು ಬಿಟ್ಟನು. ಕೃತಿಯು ಅರ್ಚನಾಳೊಂದಿಗೆ ನಡೆದ ವಿಷಯಗಳನ್ನೆಲ್ಲ ತಿಳಿಸಿ ತನ್ನ ಕೆಲಸಕ್ಕೆ ರಾಜೀನಾಮೆ ನೀಡಿ ಹಿಂದಿರುಗಿದಳು. ಮರುದಿನ ಕೃತಿ ಭಾರತಕ್ಕೆ ಹೊರಡಲು ಎಲ್ಲವನ್ನೂ ರೆಡಿ ಮಾಡಿಟ್ಟು ಹೊರಟಳು. ನಿಖಿತ್ ಆ ಮನೆಯಿಂದ ಹೊರಬರುವಾಗ ಮೇರಿಯನ್ನು ನೆನೆದು ಕಣ್ಣೀರಿಟ್ಟನು. ಇಬ್ಬರು ವಿಮಾನ ಏರಿದರು. ಕೃತಿಯ ಭುಜಕ್ಕೊರಗಿ ನಿಖಿತ್ ಸಣ್ಣ ಮಗುವಿನಂತೆ ನಿದ್ರಿಸಿದನು. ಕೊನೆಗೂ ಭಾರತವನ್ನು ತಲುಪಿದರು. ನಿಖಿತ್ ತಂದೆ ತಾಯಿಗೆ ಸಂತೋಷವಾಗಿತ್ತು. ದಿನ ಕಳೆದಂತೆ ಅವನು ಮೇರಿಯ ದುಃಖವನ್ನು ಮರೆಯಲು ಪ್ರಯತ್ನಿಸುತ್ತಿದ್ದನು. ಅದೊಂದು ಭಾನುವಾರ ಸಂಜೆ ನಿಖಿತ್ ತಾನಾಗಿಯೇ ಕೃತಿಯೊಂದಿಗೆ ಇಂದು ರಾತ್ರಿ ನಾವಿಬ್ಬರೂ ಹೊರಗೆ ಊಟ ಮಾಡಿ ಬರುವ ಎಂದು ಹೇಳಿದಾಗ ಕೃತಿ ತನ್ನ ಕಿವಿಯನ್ನೇ ನಂಬದಾದಳು. ಅಬ್ಬಾ, ಈಗಲಾದರೂ ಇವನಿಗೆ ನನ್ನೊಂದಿಗೆ ಸ್ವಲ್ಪವಾದರೂ ಪ್ರೀತಿ ಬಂತಲ್ಲ ಎಂದುಕೊಂಡಳು. ಸಂಜೆ ಇಬ್ಬರು ರೆಡಿಯಾಗಿ ಸುತ್ತಾಡಲು ಹೋದಾಗ ನಿಖಿತ್ ಮಾತನಾಡುತ್ತಾ ಕೃತಿಯೊಂದಿಗೆ ತಾನು ಮಾಡಿದ ತಪ್ಪಿಗೆ ಕ್ಷಮೆ ಕೇಳಿದನು. ನನಗೆ ನನ್ನ ಮನಸಾರೆ ಯಾವ ತಪ್ಪನ್ನೂ ಮಾಡಿಲ್ಲ. ನಿನ್ನ ಜೀವನವನ್ನು ಕಣ್ಣೀರಿನಲ್ಲಿ ಮಾಡುವಂತಹ ಮನಸ್ಸೂ ನನಗಿರಲಿಲ್ಲ. ಆ ಸಮಯದಲ್ಲಿ ನನ್ನ ಹಣೆಬರಹ ಹೀಗೆಲ್ಲ ಮಾಡಿದ್ದು. ನಿನ್ನ ಮನಸ್ಸನ್ನು ನೋಯಿಸಿದ್ದಕ್ಕೆ ನನ್ನನ್ನು ಕ್ಷಮಿಸು. ನಿಮ್ಮ ಬಗ್ಗೆ ಮೊದಲು ನನಗೆ ತಿಳಿದಿರಲಿಲ್ಲ. ಮೇರಿ ನಿಮ್ಮ ಬಗ್ಗೆ ಎಲ್ಲವನ್ನೂ ತಿಳಿಸಿದ ನಂತರ ನಿಮ್ಮ ಬಗ್ಗೆ ನನಗೆ ಯಾವುದೇ ಕೋಪ ಬರಲಿಲ್ಲ. ಬದಲಾಗಿ ನನಗೆ ಕನಿಕರವೇ ಉಂಟಾಯಿತು. ನಡೆದ ಕಹಿ ಘಟನೆಗಳನ್ನು ಇನ್ನೆಂದಿಗೂ ನಾವು ಯೋಚಿಸುವುದು ಬೇಡ. ಮುಂದಿನ ಜೀವನವನ್ನು ಸಂತೋಷದಿಂದ ಕಳೆಯೋಣ ಎಂದಾಗ ನಿಖಿತ್ ಅವಳನ್ನು ಬರಸೆಳೆದು ತಬ್ಬಿಕೊಂಡನು. ಮೊದಲ ಬಾರಿಗೆ ಅವಳಿಗೆ ತನ್ನ ಗಂಡನ ಅಪ್ಪುಗೆ ದೊರೆತಿತ್ತು. ಕೃತಿ ಕೊನೆಗೂ ತನ್ನ ಪ್ರೀತಿಯನ್ನರಸಿ ಹೊರಟು ಪ್ರೀತಿಯನ್ನು ಗಳಿಸಿಕೊಳ್ಳುವುದರಲ್ಲಿ ಜಯಶಾಲಿಯಾಗಿದ್ದಳು. ತಾಳ್ಮೆಯಿಂದ ಜೀವನ ಸಾಗಿಸಿದ್ದಕ್ಕೆ ಜಯ ದೊರಕಿತ್ತು. ಮುಗಿಯಿತು. ಏಳು ಭಾಗಗಳಾಗಿ ಮೂಡಿಬಂದ ಈ ಕಥೆಯು ಮುಗಿದಿರುತ್ತದೆ. ಈ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.